ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಹಿಂದಿನ ಈ ವಿಡಿಯೋದಲ್ಲಿ 9ನೇ ತರಗತಿಯ ಗಣಿತ ವಿಷಯದ ಮೌಲ್ಯಾಂಕನ ಮಾರ್ಚ್ 2024 ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸ್ತಾ ಇದ್ದೀನಿ. ಅಂದರೆ ಇಂದು ನಡೆದಂತಹ ನಿಮ್ಮ ಪ್ರಶ್ನೆ ಪತ್ರಿಕೆಯ ಆನ್ಸರ್ಗಳನ್ನು ಈ ವಿಡಿಯೋದಲ್ಲಿ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಫಸ್ಟ್ ಮೇನ್, ಕೆಳಗಿನ ಪ್ರಶ್ನೆಗೆ ಅಥವಾ ಅಪೂರ್ಣ ಹೇಳಿಕೆಗೆ 4 ಪರ್ಯಾಯಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದದ್ದನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ. ಇಲ್ಲಿ 8 ಪ್ರಶ್ನೆಗಳಿದಾವೆ. ಮೊದಲನೇ ಪ್ರಶ್ನೆ, P of x is equal to 4x ಘಾತ 3 ಪ್ಲಸ್ 3x ಘಾತ 2 ಮೈನಸ್ 2x plus 5. ಈ ಬಹುಪದೋಕ್ತಿಯ ಡಿಗ್ರಿ ಕೇಳಿದ್ದಾರೆ. ಸೊ ಬಹುಪದೋಕ್ತಿಯ ಡಿಗ್ರಿ ಅಂದರೆ ಯಾವುದರ ಡಿಗ್ರಿ ಜಾಸ್ತಿ ಇರುತ್ತೆ ಅದನ್ನು ನಾವು ಬರಿತೀವಿ. ಇಲ್ಲಿ ಎಕ್ಸ್ ಘಾತ 3, ಹಾಗಾಗಿ ಆಪ್ಷನ್ ಸಿ 3 ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಎರಡನೇ ಪ್ರಶ್ನೆ, 9ರ ಘಾತ 3 ಭಾಗಿಸು 2 ಇದರ ಬೆಲೆ ಕೇಳಿದರೆ 9ನ್ನು ನಾವು 3 3 ಎರಡ್ಲಿ ಅಂತ ಬರ್ಕೋಬೋದು. 3ರ ಘಾತ 2, ಹಾಗಾಗಿ ಇಲ್ಲಿ 2 2 ಕ್ಯಾನ್ಸಲ್ ಆದರೆ ಉಳಿಯುವಂಥದ್ದು 3ರ ಘಾತ 3. 3ರ ಘಾತ 3 ಮಾಡಿದರೆ 27 ಬರುತ್ತೆ. ಹಾಗಾಗಿ ಆಪ್ಷನ್ ಡಿ 27 ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, x plus 2y is equal to 14. So ಈ ಸಮೀಕರಣ ಅಪರಿಮಿತ ಪರಿಹಾರಗಳನ್ನು ಹೊಂದಿದೆ. Option C is the right answer. ಚಿತ್ರದಲ್ಲಿ AD is equal to CD ಆದರೆ ಸರಿಯಾದ ಸಂಬಂಧ. So AB is equal to CD ಅಂದರೆ ಹಾಗಾಗಿ AC is equal to BD ಆಗುತ್ತೆ. Option A is the right answer. Next ಐದನೇದು, AC ಮತ್ತು BDಗಳು ಎರಡು ಸರಳ ರೇಖೆಗಳು O ಬಿಂದುವಿನಲ್ಲಿ ಪರಸ್ಪರ ಛೇದಿಸ್ತವೆ. AOD 75 degree ಆದರೆ BOC ಎಷ್ಟು? ಸೊ AOD 75 ಆದರೆ ಆಬ್ವಿಯಸ್ಲಿ BOC also 75 degree, ಯಾಕೆಂದರೆ ಇವು ಶೃಂಗಾಭಿಮುಖ ಕೋನಗಳು ಸಮನಾಗಿರ್ತದೆ. ಹಾಗಾಗಿ ಆಪ್ಷನ್ ಡಿ 75 ಡಿಗ್ರಿ ಸರಿಯಾದ ಉತ್ತರ. ಆರನೇ ಪ್ರಶ್ನೆ, ತ್ರಿಜ್ಯ ಆರ್ ಮಾನಗಳು ಆಗಿರುವ ಒಂದು ಗೋಳದ ಘನಫಲವನ್ನು ಕಂಡುಹಿಡಿಯಲು ಬಳಸುವ ಸೂತ್ರ ಕೇಳಿದರೆ ಅದು 4/3 ಪೈ ಆರ್ ಕ್ಯೂಬ್ ಘನಮಾನಗಳು. Option B is the right answer. ಏಳನೇ ಪ್ರಶ್ನೆ, ಇವುಗಳಲ್ಲಿ ಯಾವುದೇ ಒಂದು ಘಟನೆಯ ಸಂಭವನೀಯತೆ ಆಗದಿರಲು ಸಂಭವನೀಯತೆ ಆಗಿರಲು ಸಾಧ್ಯ ಅಂತ ಕೇಳಿದರೆ 5/2 ಆಗಲ್ಲ, ಯಾಕೆಂದರೆ ಅದು 2 ಪಾಯಿಂಟ್ ಆಗುತ್ತೆ. √8 ಆಗಲ್ಲ, -1.5 ಆಗಲ್ಲ. ಸೊ 2/3 ಅದು ಸಂಭವನೀಯತೆ ಆಗಿರುತ್ತೆ. Option A is the right answer. ಎಂಟನೆಯ ಪ್ರಶ್ನೆ, H -5, 4 ಈ ಬಿಂದುವಿರುವ ಚತುರ್ಥಕ ಯಾವುದು? ಸೊ ಎರಡನೇ ಚತುರ್ಥಕ, ಯಾಕೆಂದರೆ ಮೊದಲನೇದು ಪ್ಲಸ್ ಪ್ಲಸ್, ಮೂರನೇದು ಮೈನಸ್ ಮೈನಸ್, ನಾಲ್ಕನೇದು ಪ್ಲಸ್ ಮೈನಸ್, ಹಾಗಾಗಿ ಇದು ಎರಡನೇ ಚತುರ್ಥಕಕ್ಕೆ ಬರುತ್ತೆ. ಆಪ್ಷನ್ ಬಿ 2 ಸರಿಯಾದ ಉತ್ತರ. ನೆಕ್ಸ್ಟ್ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂಬತ್ತನೇ ಪ್ರಶ್ನೆ, ಛೇದವನ್ನು ಅಕರಣೀಕರಿಸಿ ಸುಲಭ ರೂಪಕ್ಕೆ ತನ್ನಿ. ಸೊ ಛೇದವನ್ನು ಅಕರಣೀಕರಿಸಿ ಅಂತ ಹೇಳಿದ್ರೆ 1/√2 ಇದೆ. ಈ √2 ಅನ್ನು ಛೇದ ಅಂಶ ಎರಡಕ್ಕೂ ಗುಣಿಸಿದಾಗ ನಮಗೆ √2/2 ಬರುತ್ತೆ. ಇಷ್ಟು ಮಾಡಿದ್ರೆ ಒಂದು ಅಂಕ ಸಿಕ್ಕಿರುತ್ತೆ.
ನೆಕ್ಸ್ಟ್ 10ನೇ ಪ್ರಶ್ನೆ, P of x is equal to x minus 5 ಈ ಬಹುಪದೋಕ್ತಿಯ ಶೂನ್ಯತೆ ಕಂಡುಹಿಡಿಯಿರಿ. ಸೊ ಆಬ್ವಿಯಸ್ಲಿ ಶೂನ್ಯತೆ 5 ಆಗಿರುತ್ತೆ, 5 ಅಂತ ಬರೆದ್ರೆ ಸಾಕು. 11ನೇ ಪ್ರಶ್ನೆ, ಎರಡು ಛೇದಿಸುವ ಸರಳ ರೇಖೆಗಳು ಹೊಂದಿರಬಹುದಾದಂತಹ ಸಾಮಾನ್ಯ ಬಿಂದುಗಳ ಸಂಖ್ಯೆ ಎಷ್ಟು? ಎರಡು ಛೇದಿಸ್ತಾ ಇದ್ದಾವೆ ಅಂದರೆ ಅಲ್ಲಿ ಸಾಮಾನ್ಯ ಬಿಂದು ಒಂದೇ ಆಗಿರುತ್ತೆ, 1 ಅಂತ ಬರೆದಿರಬೇಕು. ಚಿತ್ರದಲ್ಲಿ ADಯು ತ್ರಿಭುಜ ABCಯ ಮಧ್ಯರೇಖೆ. ಸೊ ಈ AD ಅನ್ನೋದೇನಾಗಿದೆ, ಎರಡು ತ್ರಿಭುಜದ ಮಧ್ಯರೇಖೆ. ಸೊ ಇದ್ರದ್ದು ವಿಸ್ತೀರ್ಣ 30 ಸೆಂಟಿಮೀಟರ್ ಆದರೆ ಆಬ್ವಿಯಸ್ಲಿ ಇದ್ರ ವಿಸ್ತೀರ್ಣ ಎಷ್ಟಾಗಿರುತ್ತೆ, 30 ಸೆಂಟಿಮೀಟರ್, 30 ಸೆಂಟಿಮೀಟರ್ ಸ್ಕ್ವೇರೇ ಆಗಿರುತ್ತೆ. ನೆಕ್ಸ್ಟ್ 13ನೇ ಪ್ರಶ್ನೆ, ಚಿತ್ರ ಓ ಕೇಂದ್ರವಿರುವ ವೃತ್ತದಲ್ಲಿ PQ ಜ ಆಗಿದೆ. PQ 6 centimetre ಮತ್ತು OM perpendicular to PQ ಆದರೆ PMನ ಉದ್ದ ಎಷ್ಟು? ಇಲ್ಲಿ ನೋಡಿ, ಅರ್ಥ ಮಾಡ್ಕೊಳ್ಳಿ, PQ ಎಷ್ಟಾಗಿದೆ, 6 ಸೆಂಟಿಮೀಟರ್. ಸೊ OM ಅನ್ನೋದೇನಾಗಿದೆ, PQನ ಅರ್ಧವಾಗಿ ಭಾಗಿಸಿದೆ. ಸೊ ಹಾಗಾಗಿ ಅದು ಸಮಭಾಗದಲ್ಲೇನೆ ಅದು ಭಾಗಿಸೋದು. ಹಾಗಾಗಿ ಇದು 3 ಸೆಂಟಿಮೀಟರ್ ಆದರೆ ಇದು 3 ಸೆಂಟಿಮೀಟರ್ ಆಗುತ್ತೆ. ಹಾಗಾಗಿ PM 3 centimetre ಉದ್ದ, ಅದೇ ರೀತಿ MQನ 3 ಸೆಂಟಿಮೀಟರ್ ಉದ್ದ. ಅವ್ರು ಕೇಳಿರೋದು PMನ ಉದ್ದ ಕೇಳಿದರೆ, ಹಾಗಾಗಿ 3 ಸೆಂಟಿಮೀಟರ್ ಅಂತ ಬರೆದಿದ್ರೆ ಸಾಕು. 14ನೇ ಪ್ರಶ್ನೆ, ಬಾಹುವಿನ ಅಳತೆ ಎ ಮಾನಗಳು ಆಗಿರುವ ಒಂದು ಚೌಕದ ಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ. ಚೌಕಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ 4a square, ಹಾಗಾಗಿ 4a square ಅಂತ ಬರೆದಿರಬೇಕು. 15ನೇ ಪ್ರಶ್ನೆ, ತ್ರಿಜ್ಯ 7 ಸೆಂಟಿಮೀಟರ್ ಇರುವ ಒಂದು ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣ. ಸೊ ಅರ್ಧಗೋಳದ ವಕ್ರ ಮೇಲ್ಮೈ ವಿಸ್ತೀರ್ಣದ ಸೂತ್ರ 2 pi r square. So ತ್ರಿಜ್ಯ ಅವರೇ ಕೊಟ್ಟಿದ್ದಾರೆ 7 ಅಂತ, ಹಾಗಾಗಿ 2 into 22/7 into 7 into 7, 7 7 cancel, ಉಳಿಯೋದನ್ನು ಮಲ್ಟಿಪ್ಲೈ ಮಾಡಿದ್ರೆ 308 ಸೆಂಟಿಮೀಟರ್ ಸ್ಕ್ವೇರ್ ಬರುತ್ತೆ. 16ನೇ ಪ್ರಶ್ನೆ, ಎಕ್ಸ್ ಅಕ್ಷದಿಂದ P of 5, 2 ಬಿಂದುವಿಗೆ ಇರುವ ದೂರ ಎಷ್ಟು? ಎಕ್ಸ್ ಅಕ್ಷದಿಂದ ಬಿಂದುವಿಗಿರುವ ದೂರ ಎಷ್ಟು ಅಂದರೆ ಅದು 2 ಮಾನಗಳಾಗ್ತವೆ. ಹಾಗಾಗಿ 2 ಮಾನಗಳು ಬರೆದಿದ್ರೆ ನಿಮಗೆ ಅಂಕ ಸಿಗುತ್ತೆ ಮಕ್ಕಳು. ನೆಕ್ಸ್ಟ್ ಥರ್ಡ್ ಮೈನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 2 ಅಂಕದ ಪ್ರಶ್ನೆಗಳು. 0.66 ಇಲ್ಲಿ ಇವೆಲ್ಲ ಟರ್ಮಿನೇಟಿಂಗ್ಸ್, ಮೇಲ್ಗಡೆ ಲೈನ್ ಹಾಕಿದ್ದಾರೆ ಅಂದರೆ 0.66 ಆಗುತ್ತೆ. ಇದನ್ನು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಿ. ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳು. ನೀವಿಲ್ಲಿ x is equal to 0.66 ಅಂತ ಹೇಳಿ ತಗೊಂಡು ಈ ರೀತಿ ನೀವು ಮಾಡ್ತಾ ಹೋದರೆ ನಿಮಗೆ ಅಂಕ ಸಿಕ್ಕಿರುತ್ತೆ. ಸೊ ಆ ರೀತಿ ಮಾಡಲೇಬೇಕು. Next 3y is equal to ax plus 7 ಈ ಸಮೀಕರಣದ ನಕ್ಷೆಯ ಮೇಲೆ 3, 4 ಬಿಂದುಗಳು ಇರುವುದಾದರೆ ಎಯ ಬೆಲೆಯನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್ ಸಮದ್ವಿಬಾಹು ತ್ರಿಭುಜಗಳು ABC ಮತ್ತು DAB ಒಂದೇ ಪಾದ BCಯ ಮೇಲಿದೆ. ಸೊ ಹಾಗಾಗಿ ತ್ರಿಭುಜ ABC is equal to ACD ಎಂದು ತೋರಿಸಿ ಅಂತ ಕೇಳಿದ್ದಾರೆ. ಸೊ ಈ ಲೆಕ್ಕಗಳನ್ನು ನೀವು ಮಾಡಿರ್ತೀರ. ಸೊ ನನಗೆ ಟೈಮ್ ಸಿಕ್ಕಿದ್ರೆ ಮಕ್ಕಳ 100% ನಿಮಗೆ ಈ ವಿಡಿಯೋದ ಕಂಪ್ಲೀಟ್ ಆನ್ಸರ್ಸನ್ನು ನಾನು ಮಾಡಿ ಹಾಕ್ತೀನಿ.
ಸೊ ಮಾಡಿರ್ತೀರಾ ಅಂತ ಅಂದ್ಕೊಳ್ತೀನಿ. ನಾಳೆ ಬರೆಯುವಂತಹ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ಅವುಗಳನ್ನು ನೋಡಿ ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಒಳ್ಳೆಯ ಅಂಕಗಳನ್ನ ತೆಗೆದುಕೊಳ್ಳಿ. ಕೇವಲ ಇನ್ನು ಎರಡೇ ಎಕ್ಸಾಮ್ಸ್ ಇರುವಂಥದ್ದು, ಚೆನ್ನಾಗಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.